ಹಾಯ್ ಎಲ್ರಿಗೂ Agastya ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಕಮೆಂಟ್ ಮಾಡಿ, ಏನು ಅನ್ಸಿಲ್ಲ ಅಂದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತೊಂದು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಟೈಮ್ ಸಂಡೇ ಹಾಂ ಏಳು ಗಂಟೆ. ಸಂಡೇ ಏನು ಇಷ್ಟು ಬೇಗ ಎದ್ದಿದ್ದೀರಿ ಅಂತ ಅನ್ಕೊಳ್ತಿದ್ದೀರಾ? ಒಂದು ಚಾರ್ಜರಿನ ಕತೆ ನೋಡಿ. ಈ ಚಾರ್ಜರ್ ಇದೆಯಲ್ಲ, ಈ ಚಾರ್ಜರ್ಗೋಸ್ಕರ ನೂರ ನಲ್ವತ್ತೈದು ಕಿಲೋಮೀಟ್ರು ಟ್ರಾವೆಲ್ ಮಾಡ್ತಾಯಿದ್ದೀನಿ ಇವತ್ತು. ಏನು ಎತ್ತ ಅಂತ ಎಲ್ಲ ಹೇಳ್ತೀನಿ. ಆಲ್ರೆಡಿ ನಮ್ಮ ಮನೆ ದೇವರು ಚಹಾ ರೆಡಿ ಮಾಡಿದ್ದಾರೆ ಅಂತ ಅನ್ಕೋಬೇಡಿ, ನಾನೇ ಹಾಲೆಲ್ಲ ಕಾಯಿಸಿ ಚಾಗು ಎಲ್ಲ ಇಟ್ಟು ಬಂದಿದ್ದೀನಿ. ಆಮೇಲೆ ಅವಳು ರೆಡಿ ಮಾಡಿ ನೋಡಿ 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 ನೋಡಿ.
charger ಕೊಡೋದೇನಾರಿತ್ತಂದ್ರ ಕೊರಿಯರ್ ಮಾಡ್ತಿದ್ದಿ. ತುಂಬಾ ತಲೆ ಕಟ್ಟತೈತಿ, ಅದಕ್ಕೆ ಹೊಂಟಾನ. ಅದಕ್ಕ ಚಾರ್ಜರ್ ರೀಸನ್ ಬೇರೆ.
ಆ ಒಂದು ಚಾರ್ಜರಿನ ಕತೆ ಆಮೇಲೆ ಹೇಳ್ತೀನಿ. ಸುಮ್ಮನೆ ಇವ್ರು ಹಂಗೆ ಅಂತಿರ್ತಾರೆ, ಬಿಟ್ಟೋಯ್ತಾ ಇದೀನಲ್ಲ ಅದಕ್ಕೆ. ಸೊ ಈಗ ಟೈಮ್ ಏಳು ಗಂಟೆ ಆಗಿದೆ. ಆ್ಯಕ್ಚುಲಿ ಆರು ಗಂಟೆಗೆ ಬಿಡಬೇಕಿತ್ತು, ಒಂದು ಎಂಟು ಗಂಟೆಗೆ ರೀಚ್ ಆಗೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋದು. ಸೊ ಈಗ ಏಳು ಏಳು ಗಂಟೆ ಈಗ. ಸೊ ಈಗ ಬೆಂಗಳೂರು ಬಿಡ್ತಾ ಇದ್ದೀನಿ. ಮೈಸೂರಿಗೆ ಬಂದಾಯಿತು. ಈಗ ನಾ ಆವಾಗಲೇ ಹೇಳ್ದೆ ಒಂದು ಚಾರ್ಜರಿನ ಕತೆ ಏನಂದರೆ, ಆ್ಯಕ್ಚುಲಿ ನಾನು ಬೆಳಗಾಮಿಗೆ ಹೋದಾಗ ಒಂದು ಧ್ರುವಂದು ಎಂಗೇಜ್ಮೆಂಟ್ ಅನ್ನಲ್ಲ, ಸೊ ಐದನೇ ತಾರೀಕು. ಸೊ ಎಂಗೇಜ್ಮೆಂಟ್ಗೆ ಹೋದಾಗ ಏನಾಯಿತು, ಎಲ್ಲ ಎಂಗೇಜ್ಮೆಂಟ್ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಸಾಯಂಕಾಲ ಬಿಡೋದ ಅನ್ನೋ ಅಷ್ಟರಲ್ಲಿ ನಾನು ಒಂದು ಏಳು ಗಂಟೆಗೆ ಬಿಡೋದ ಅಂತ ಅಂದ್ಕೊಂಡ್ವಿ. ಏಳು ಗಂಟೆಗೆ ಬಿಡೋದ ಅಂತ ಅಂದ್ಕೊಂಡಾಗ ಆಯಿತು ಅಂದ್ಬಿಟ್ಟು ಕಾಫಿ ಎಲ್ಲ ಕುಡ್ಕೊಂಡು ಮಾತಾಡ್ತಾ ಕೂತಿದ್ವಿ. ಮಾತಾಡ್ತಾ ಕೂತಿರ್ಬೇಕಾದ್ರೆ ಹಂಗೆ ಮಾತಾಡ್ತಾ ಮಾತಾಡ್ತಾ ಎಂಟು ಎಂಟೂವರೆ ಆಗೇ ಹೋಯ್ತು. ನಾನು ಇದೇನಿದು ಇಷ್ಟೊಂದು ಟೈಮ್ ಆಗೋಯ್ತಲ್ಲ ಅಂದ್ಬಿಟ್ಟು ನಾನು ಹಂಗೆ ಡೈರೆಕ್ಟ್ ಅಲ್ಲೇ ಊಟ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಮನೇಲೇ ಊಟ ಮಾಡ್ಕೊಂಡೆ. ಮನೇಲೇ ಮಾಡ್ಕೊಂಡಾದ್ಮೇಲೆ ನಮ್ಮಮ್ಮ ಆಮೇಲೆ ಟೈಮ್ ಆಯಿತು ಎಂಟೂವರೆ ಆಯಿತು ಅಂತ ಹೇಳಿದ್ರಲ್ಲ, ಸಡನ್ನಾಗಿ ಹೊರಡೋದ ಹೊರಡೋದ ಬನ್ನಿ ಅಂದ್ಬಿಟ್ಟು ಆತಾತದವ ಅಲ್ಲೇ ಹೊರಟ್ಬಿಟ್ಟಿದ್ದೆ. ಕೆಳಗೆ ಬಂದು ಕಾರಲ್ಲೂ ಒಳ್ಳೆ ಹಿಂಗೆ ಮನೇಲಿ ಎಲ್ಲೋ ಹಾಲು ತರೋಕೆ ಹೋದಾಗ ತರಕಾರಿ ತರೋಕೆ ಹೋಗಿದ್ದೆ ಆ ಥರ ಕರೆಕ್ಟಾಗಿ ಕಾರಲ್ಲಿ ಬಂದಾಗ ಜಾಸ್ತಿ ಇನ್ನೇನು ಮತ್ತೆ ಏನು ಡ್ರೆಸ್ ಮಾಡ್ಕೊಳ್ಳೋ ಏನಿಲ್ಲ, ಬರೀ ಮುಖ ತೊಳ್ಕೊಂಡು ಇವಾಗ ಹೊರಡೋದು ಹೊರಡೋದು ಅಂದ್ಬಿಟ್ಟು ಬಂದ್ವಿ. ಕಾರ್ ನಾವು ಲಗೇಜ್ ಎಲ್ಲ ಮೊದಲೇ ಇಟ್ಟಿದ್ವಿ, ತೆಗ್ದೇ ಇರಲಿಲ್ಲ ಏನಕ್ಕೆ. ಬಟ್ ನಾನು ಮಧ್ಯಾಹ್ನ ಡ್ರೆಸ್ ಚೇಂಜ್ ಮಾಡೋಕೆ ಬಂದಿದ್ದೆ ಮನೇಲಿ, ಆವಾಗ ಲಗೇಜು ತೆಗ್ದಿದ್ದೆ. ಸೊ ಅದಕ್ಕೋಸ್ಕರ ಲಗೇಜ್ ತೆಗೆದಾಗ ಬ್ಯಾಗ್ ಮೇಲೆ ಇಟ್ಟಿದ್ದೆ ನಾನು, ಅಂದರೆ ಮನೆ ಮೇಲೆ ಮನೇಲಿ ಹೋಗ್ಬಿಟ್ಟು ಇಟ್ಟಿದ್ದೆ, ಡ್ರೆಸ್ ಚೇಂಜ್ ಮಾಡ್ಕೊಂಡೆ. ಸೊ ಅದರಿಂದ ಮನೆ ಒಳಗಿತ್ತು ಲಗೇಜು, ಅಂದರೆ ನನ್ನ ಬ್ಯಾಗು.
ಸೈಡಲ್ಲಿ ಹಾಕ್ಬಿಟ್ಟು ನಾನು ಚಾರ್ಜ್ ಹಾಕೊಳ್ಳೋದ ಚಾರ್ಜ್ ಹಾಕೋದ ಅಂತ ನೋಡ್ತೀನಿ.
ಬ್ಯಾಗೇ ಇಲ್ಲ, ಬ್ಯಾಗ್ ಇಲ್ಲ. ಅದಕ್ಕೂ ಮುಂಚೆ ನಾವು ಹುಬ್ಳಿ ದಾಟ್ಬೇಕಾದ್ರೆ ಚಾರ್ಜರು ಇಲ್ಲೇ ಐತೆ ಅಂತ ಫೋನ್ ಮಾಡಿದ್ರು ಯಾರೋ ಧ್ರುವ. ನನ್ಗೆ ಹೇಳ್ದು ಇಲ್ಲೇ ಐತೆ, ಮತ್ತು ಧ್ರುವ ನನ್ನ ಹೆಂಡತಿ ತಮ್ಮನ ಹೇಳ್ದು ಇಲ್ಲೇ ಐತೆ ಚಾರ್ಜರು, ಅಲ್ಲೇನೋ ಚಾರ್ಜ್ ಮಾಡಕ್ಕೆ ಹೇಳು, ಹೆಂಗೋ ಒಂದು ವೀಕಲ್ಲಿ ಬರ್ತಿದ್ಲು ಅವಳು. ಸೊ ಅದಕ್ಕೆ ಆಯಿತು ಬಿಡು ಅಂತ ಹೇಳಿ ನಾನು ಆಮೇಲೆ
ಅಲ್ಲೂ ನಾನು ನೋಡಿಲ್ಲ ಬ್ಯಾಗು. ನನಗನ್ಸಂಗೆ ಇಲ್ಲ ಇಲ್ಲ ಚಾರ್ಜರು ಬಿಡೋಕೆ ಚಾನ್ಸ್ ಇಲ್ಲ, ಇವ್ರು ಯಾವ ಚಾರ್ಜರ್ ಹೇಳ್ತವ್ರೆ.
ಹಿಂಗೆ ಅಂತ ನಾನು, ಬಟ್ ಬ್ಯಾಗೇ ಬಿಟ್ಟಿರೋದು ನನಗೆ ಗೊತ್ತೇ ಇಲ್ಲ. ಆಮೇಲೆ ನಾನು ಇನ್ನೂ ಒಂದು ಸ್ವಲ್ಪ ಮುಂದೆ ಆಲ್ಮೋಸ್ಟ್ ಅರ್ಧ ಬಂದ್ಬಿಟ್ಟಿದ್ವಿ ನೋಡಿ, ಒಂದು ಮುನ್ನೂರು ಕಿಲೋಮೀಟ್ರು. ಅವಾಗ ಇಳ್ದು ನೋಡ್ತೀನಿ, ಹಿಂದೆ ತೆಗೆದು ಡಿಕ್ಕಿ ತೆಗೆದು ನೋಡಿದ್ರೆ ಬ್ಯಾಗೇ ಇಲ್ಲ. ನಾನು ಓಹೋ ಹೋ ಕಹಾನಿ ಮೇ ಟ್ವಿಸ್ಟೇ ಅಂತ. ಏನಕ್ಕಂದ್ರೆ ಬ್ಯಾಗಲ್ಲಿ ಮನೆ ಬೀಗ ಐತೆ, ಸುಮ್ಮ ಬೆಂಗ್ಳೂರಿಗೆ ಬರ್ತಾ ಇದೀನಿ, ಮನೆ ಬೀಗ ಐತೆ, ಮನೇಲೇ ಅಣ್ಣನ ಮನೆನೂ ಐತೆ ಬಿಡಿ, ಇರ್ಬೋದು, ಅದೇನು ತೊಂದರೆ ಇಲ್ಲ. ಬೆಂಗ್ಳೂರಿಗೆ ಬಂದರೆ ಅಣ್ಣನ ಮನೆಯಲ್ಲೂ ಇರ್ಬೋದು, ಅವ್ಳು ಬರೋರ್ಗು ಅಲ್ಲೇ ಇರ್ಬೋದು, ಅಂದರೆ ನಾನು ಅಲ್ಲೇ ಇದ್ದಿದ್ದು. ಬಟ್ ಕೆಲವೊಂದು ಈಗ ಆಫೀಸ್ಗೆ ಹೋಗ್ಬೇಕು ಅಂದರೆ ಕೆಲವೊಂದೆಲ್ಲ ಆಫೀಸ್ದು ಫೈಲ್ಗಳಾಗಲಿ ಎಲ್ಲ ನನ್ನ ಹತ್ರ ಇರೋದ್ರಿಂದ ಸೊ ಮನೆ ಕೀನು ಬೇಕಿತ್ತು, ಅದಕ್ಕೇ ಇಮಿಡಿಯೇಟು. ಮತ್ತು ಅದ್ರ ಜೊತೆಗೆ ಚಾರ್ಜ್ ಇಲ್ವಲ್ಲ ಮೊಬೈಲ್. ಸೊ ಪಾಪ ಇವನು ನನ್ನ ನನ್ನ ಜೊತೆ ಬಂದಿದ್ದ, ಅಂದರೆ ನನ್ನ ಫ್ರೆಂಡ್ ವಿಶ್ವ ಅಂತ, ಇವನು ಬಂದಿದ್ದ ನಮಗೆ. ಸೊ ಇವಂದು ಎರಡು ಮೊಬೈಲ್ ಇರೋದ್ರಿಂದ ಇನ್ನೊಂದು ಚಾರ್ಜರ್ ತಗೋಗ್ಬಿಡು, ನೆಕ್ಸ್ಟು ಬಂದಾಗ ತಗೋಬಾ ನಿಂದು ಬಂದ್ಮೇಲೆ ಅಂತ. ಸೊ ಚಾರ್ಜರ್ನ ನಾನು ಬೆಂಗಳೂರಿಗೆ ಎತ್ಕೋದೆ, ಮತ್ತು ಕೀನುವೆ ನಾಳೆ ಅಂದರೆ ಇಮಿಡಿಯೇಟ್ ನೆಕ್ಸ್ಟ್ ಡೇನೇ ಕೊರಿಯರ್ ಮಾಡ್ದೆ ಧ್ರುವ. ಸೊ ಅದರಿಂದ ಕೀನು ಬಂತು, ಚಾರ್ಜರು ಬಂತು, ಬಟ್ ಇವನು ಕೊಟ್ಟಿರಲಿಲ್ವಲ್ಲ. ಸೊ ಕೊಡೋಕ್ಕೋಸ್ಕರನೇ ಅಲ್ಲಿಂದ ಅಂದರೆ ಬೆಂಗಳೂರಿಂದ ಆಫ್ಟರ್ ಟೆನ್ ಡೇಸು ಮೈಸೂರಿಗೆ ಬರ್ತಾ ಇದ್ದೀನಿ. ನೂರೈವತ್ತು ಕಿಲೋಮೀಟ್ರು ಒಂದು ಚಾರ್ಜ್ ಕೊಡೋಕ್ಕೆ. ಅಂದರೆ ಅಂದರೆ ಈಗ ಬಂದಮೇಲೆ ಏನಾದ್ರು ಮೈಸೂರಿಗೆ ಬಂದಮೇಲೆ ಚಾಮುಂಡಿ ಬೆಟ್ಟಕ್ಕೆ ಹೋಗಲಿಲ್ಲ ಅಂದರೆ ವೇಸ್ಟು. ಅದಕ್ಕೋಸ್ಕರ ಅಲ್ಲಿಗೆ ಹೋಗೋದ ಅಂತ ಚಾರ್ಜರು ಕೊಟ್ಟಂಗೆ ಆಗುತ್ತೆ ಅಂದ್ಕೊಂಡು ಬಂದಿದ್ದೀನಿ. ಸೊ ಇದೇ ಒಂದು ಚಾರ್ಜರಿನ ಕತೆ. ಹೋಪ್ ನಮ್ಮ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.